ನಮಸ್ಕಾರ ವೀಕ್ಷಕರೇ, ನಮ್ಮ ಬಿಗ್ ಬೈಟ್ ಸ್ಪೆಷಲ್ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗಿದ್ದಾರೆ ನಂಗಾರು ಜಮುನಾ ವಸಂತ್ರವರ ಮಗನಾದಂಥ ನಂಗಾರು ಅನೀಶ್ ಅಯ್ಯಪ್ಪನವರು. ಈ ಒಂದು ಭಾರತ ದೇಶದ ಪ್ರತಿಷ್ಠಿತ ವಿದ್ಯಾಸಂಸ್ಥೆ ಗುಜರಾತ್ಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ತೆರಳುತ್ತಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಸಾಕಷ್ಟು ವಿಚಾರ ವಿನಿಮಯನ ಈ ಬಗ್ಗೆ ನಾವು ಚರ್ಚೆ ಮಾಡೋಣ. ಈಗ ನಮ್ಮೊಂದಿಗಿದ್ದಾರೆ ನಂಗಾರು ಅನೀಶ್ ಅಯ್ಯಪ್ಪ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ನಮಸ್ತೆ.
ಸರ್, ಅದು ತಮ್ಮ ತಂದೆಯವರು ತಾಯಿಯವರು ಏನು ನಂಗಾರು ಜಮುನಾ ವಸಂತ್ ಇದ್ದಾರೆ, ಈ ಪೇಪರ್ ಏಜೆಂಟ್ರಾಗಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಜನರಿಗೆ ಸೇವೆ ಕೊಡ್ತಾ ಹಲವು ವರ್ಷಗಳನ್ನು ಕಳೆದಿದ್ದಾರೆ. ತಾವು ಕೂಡ ಅವರ ಸುಪುತ್ರನಾಗಿ ಸಾಕಷ್ಟು ವಿದ್ಯಾಭ್ಯಾಸನ ಸ್ಥಳೀಯ ಮಟ್ಟದಲ್ಲಿ ಮುಗಿಸಿ ಭಾರತದ ಪ್ರತಿಷ್ಠಿತ ಏನು ಸಂಸ್ಥೆ ಇದೆ ಗುಜರಾತ್ನ, ಆ ಕಡೆ ಮುಖ ಮಾಡಿದಿರಿ. ಸರ್, ಒಂದಷ್ಟು ತಮ್ಮ ಮನೆ ಬಗ್ಗೆ ವಿಚಾರವನ್ನು ಹಂಚ್ಕೋಬೋದಾ ಅಂತ.
ಫಸ್ಟ್ ಆಫ್ ಆಲ್ ತುಂಬ thanks ಈ ಕಾರ್ಯಕ್ರಮ ಕರೆದಿದ್ದಕ್ಕೆ, ತುಂಬ ಖುಷಿ ಆಗ್ತಾಯಿದೆ. ಏನೇ ಹೇಳೋಕ್ಕಿಂತ ಮೊದಲು ಯಾರೇ ಕೇಳಿದ್ರು ನಿಂದು ರೋಲ್ ಮಾಡೆಲ್ ಯಾರು, ನಿನಗೆ ಯಾರು ಇನ್ಸ್ಪಿರೇಷನ್ ಅಂತ ಕೇಳಿದ್ರೆ ನಾನು ಯಾವಾಗಲೂ ನಮ್ಮ ತಂದೆ ತಾಯಿ ಅಂತಲೇ ಹೇಳೋದು. ನೀವು ಹೇಳ್ದಂಗೆ ಅವ್ರು ಪಟ್ಟಿರೋ ಕಷ್ಟ ಅದೊಂದೇ ನನಗೆ ಸ್ಫೂರ್ತಿ.
ಹೌದು,
ಅದು ಅವ್ರಿಗೆ ವಾಪಸ್ ಕೊಡಬೇಕು, ಅವರಿಗೆ ಅಷ್ಟೇ ಖುಷಿ ಕೊಡಬೇಕು ಅನ್ನೋದು ನನ್ನ ಸ್ಫೂರ್ತಿ. ಸೊ ನಮಸ್ತೆ, ನಾನು ಅನೀಶ್ ಅಯ್ಯಪ್ಪ ಎನ್ ವಿ. ನಾನು ವಸಂತ್ ಕುಮಾರ್ ಹಾಗೂ ಜಮುನಾ ಇವರ ಸುಪುತ್ರ, ಒಬ್ಬನೇ ಮಗ. ತಂದೆ ತಾಯಿ ಇಲ್ಲಿ ಹತ್ತು ಹದಿನೈದು ವರ್ಷದಿಂದ ಗೋಣಿಕೊಪ್ಪದಲ್ಲಿ ಪತ್ರಿಕಾ ಏಜೆಂಟರಾಗಿದ್ದಾರೆ. ನಾನು ಈಗ ನೆಕ್ಸ್ಟು ಬರುವ ಜುಲೈಯಿಂದ ಗುಜರಾತಲ್ಲಿ ಇನ್ಸ್ಟಿಟ್ಯೂಟ್ ಆಫ್ ರೂರಲ್ ಮ್ಯಾನೇಜ್ಮೆಂಟ್ ಅಂತ ಏಷ್ಯಾದಲ್ಲೇ ನಂಬರ್ ಒನ್ ಹಾಗೂ ಭಾರತದ ಏಕೈಕ ನಂಬರ್ ಒನ್ ಕಾಲೇಜ್ ರೂರಲ್ ಮ್ಯಾನೇಜ್ಮೆಂಟ್ಗೆ. ಸೊ ಅಲ್ಲಿ ನಾನು ಫಸ್ಟ್ ಮೆರಿಟ್ ಲಿಸ್ಟಲ್ಲಿ ಸೆಲೆಕ್ಟ್ ಆಗಿದ್ದೀನಿ.
ಓಕೆ ಸರ್, ಇಲ್ಲಿ ಸ್ಟಡೀಸ್ಗಳೆಲ್ಲ ಹೆಂಗೆ ಆರಂಭದ ದಿನದಲ್ಲಿ ಹೇಗಾದವು ಅಂತ?
ಸೊ ಖುಷಿ ಆಗ್ತಿದೆ ಈ ಪ್ರೋಗ್ರಾಮ್ ಬಂದು. ಇಲ್ಲಿ ಪ್ರೈಮರಿ ಎಲ್ಲ ನಾನು ಸೆಂಟ್ ಆ್ಯಂಟೋನೀಸ್ ಪೊನ್ನಂಪೇಟೆಯಲ್ಲಿ ಮಾಡಿದ್ದು ಫಸ್ಟು ಸೆವೆಂತ್ ಸ್ಟ್ಯಾಂಡರ್ಡ್ ತನಕ.
ಹ್ಞೂ
ಆಗ ಏನು ತುಂಬ ಅಷ್ಟೇನು ಓದ್ತಿರ್ಲಿಲ್ಲ, ಚೂಟಿಯಾಗಿದ್ದೆ, ನಾಟಿಯಾಗೇ ಇದ್ದೆ, ಹಾಕಿ ಆಡಿಕೊಂಡು ಈ ಥರ ಹ್ಯಾಂಡ್ಬಾಲ್ ಈ ಥರ ಎಲ್ಲ ಆಡ್ತಾಯಿದ್ದೆ.
ಓಕೆ ಓಕೆ ಓಕೆ
ಸೊ ಹೀಗೆ ತಂದೆಗೆ ಅಳಿಕೆ ಅನ್ನೋದು ಗೊತ್ತಾಯಿತು ಮಂಗಳೂರಿನಲ್ಲಿ. ಎಲ್ಲರಿಗೂ ಸಹಜ ಗೊತ್ತಿರ್ಬೋದು, ಬಟ್ ಯಾರಿಗೆಲ್ಲ ಗೊತ್ತಿಲ್ಲ, ಅಳಿಕೆ ಒಂದು ಸತ್ಯಸಾಯಿ ಇನ್ಸ್ಟಿಟ್ಯೂಷನ್ ಪುಟ್ಟಪರ್ತಿ ಇದೆಯಲ್ಲ, ಅವ್ರದ್ದೊಂದು ಸಹಭಾಗ್ ಸಹಭಾಗಿ ಅವ್ರದ್ದೊಂದು ನೇತೃತ್ವದಲ್ಲಿ ನಡೀತಿರೋದು.
ಓಕೆ ಹೌದು, ನಡೀತಾ ಇದೆ.
ಅಲ್ಲಿ ನನಗೆ I was lucky, ನನಗೆ ಅಲ್ಲಿ ಸೀಟ್ ಸಿಕ್ತು. ಸೊ ಅದು ನನ್ನ ಲೈಫ್ ಚೇಂಜಿಂಗ್ ಮೂಮೆಂಟು.
ಓಕೆ,
ಅಲ್ಲಿ ಏಯ್ತಿಂದ ಟ್ವೆಲ್ತ್ ತನಕ ಅಲ್ಲೇ ಓದಿದ್ದು ನಾನು ಐದು ವರ್ಷ.
ಹಾಂ,
ಸೊ ಅದು ತದನಂತರ ಡಿಗ್ರಿ ಮಾಡೋಕ್ಕೆ ರೇವಾ ಯೂನಿವರ್ಸಿಟಿಗೆ ಹೋದೆ. ಅಲ್ಲಿ ಉತ್ತೀರ್ಣ ಆದ, ಗೋಲ್ಡ್ ಮೆಡಲ್ ಕೂಡ ಸಿಕ್ತು ಹೈಯೆಸ್ಟ್ ಮಾರ್ಕ್ಸ್ ತೆಗೆದಿದ್ದಕ್ಕೆ.
ಓಕೆ ಓಕೆ ಓಕೆ
ಜೊತೆಗೆ ಬೆಸ್ಟ್ ಔಟ್ ಗೋಯಿಂಗ್ ಸ್ಟೂಡೆಂಟ್ ಅನ್ನೋ ಅವಾರ್ಡ್ ಕೂಡ ಸಿಕ್ತು.
ಅಲ್ಲೇ ಅಳಿಕೆಲೇ ಸಿಕ್ತು
ಇಲ್ಲ ಅಲ್ಲ, ಇಲ್ಲಿ ಡಿಗ್ರಿ ಮಾಡಬೇಕಾದ್ರೆ.
ಡಿಗ್ರಿ ಮಾಡುವಾಗ.
ಹಾಂ, ಹಾಗೆ ಅದು ಅಳಿಕೆಯಿಂದ ಬಂದಿದ್ದು, ಏನಂತಾರೆ, ಅಲ್ಲಿ ಕಲಿಸಿದ ಕೊಟ್ಟ ಪಾಠಗಳು ಇಲ್ಲಿ ನನಗೆ ಯೂಸ್ಫುಲ್ ಆಗಿ, ಹಾಂ, ಅದು ನನಗೆ ಮೋಟಿವೇಶನ್ ಆಯಿತು.
ನಿಮಗೆ ಒಂದು ಒಳ್ಳೆ ಭಾರಿ ಯೂಸ್ ಆಯಿತು.
ಅದಾದಮೇಲೆ ಅಮೆಜಾನ್ನಲ್ಲಿ ಹತ್ತು ತಿಂಗಳು ನಾನು ಸೀನಿಯರ್ ಕಂಪ್ಲೈನ್ಸ್ ಅಸೋಸಿಯೇಟಾಗಿ ಕೆಲಸ ಮಾಡಿದೆ.
ಇದ್ರ ಮಧ್ಯದಲ್ಲಿ ಕೆಲಸನೂ ಮಾಡಿದ್ರಿ?
ಹಾಂ, ಡಿಗ್ರಿ ಆದ ತಕ್ಷಣ ಕ್ಯಾಂಪಸಲ್ಲಿ ಪ್ಲೇಸ್ಮೆಂಟ್ ಆಯಿತು.
ಓಕೆ ಓಕೆ
ಸೊ ಅಲ್ಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಇದು ಈ ಸಂಬಳ ಸಾಲಲ್ಲ, ಇನ್ನೂ ಮುಂದೆ ಹೋಗ್ಬೇಕು, ನನಗೆ ಇನ್ನೂ ಟ್ಯಾಲೆಂಟ್ ಇದೆ ಅನ್ನೋದೆಲ್ಲ ಅನಿಸ್ತಾ ಇತ್ತು.
ಹೋಗ್ಬೇಕು. ಹಾಂ
ಸೊ ಅದಕ್ಕೆ ನಾನು ಕ್ಯಾ ಸಿ ಮ್ಯಾಟ್ ಅಂತ ಒಂದು ಎಕ್ಸಾಮ್ ಬರೆದೆ.
ಓಕೆ
ಅಲ್ಲಿ ನನಗೆ ಗೋವಾ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅಂತ ಒಂದು ಕಾಲೇಜ್ ಕೂಡ ಆಯಿತು.
ಓಕೆ
ಸೊ ನನಗದು ಆಲ್ಮೋಸ್ಟ್ ಅದಕ್ಕೆ ಜಾಬ್ ಬಿಟ್ಬಿಟ್ಟು ನಾನು ಕಾಲೇಜ್ ಸೇರೋಣ ಅಂತ ಬಂದೆ. ಆಮೇಲೆ ಮನಸ್ಸಿಗೆ ಒಂದು ರಿಯಲೈಸೇಷನ್ ಆಯಿತು, ಇಷ್ಟೇ ನನ್ನ ಸಾಮರ್ಥ್ಯ, ಇನ್ನೂ ಮುಂದೆ ಹೋಗ್ಬೋದು ಅಂತ ರಿಸರ್ಚ್ ಮಾಡಿದಾಗ ನನಗೆ ಕ್ಯಾಟ್ ಎಕ್ಸಾಮ್ ಬರೀಬೇಕು ಅನಿಸ್ತು.
ಹಾಂ
ಅಲ್ಲಿ ತನಕ ನಂತರ ಒಂದು ಏನಂತಾರೆ ಸೆಲ್ಫ್ ಡೌಟ್ ಅನ್ನೋದು ಈಗಿನ ಎಲ್ಲ ಮಕ್ಳಿಗೂ ಅದಿರುತ್ತೆ, ನಮಗೆ ಆಗಲ್ಲ ಆಗಲ್ಲ ಅಂತೇಳಿ.
ಹೌದು
ಅದಕ್ಕೆ ನಾನು ಕ್ಯಾಟ್ ಎಕ್ಸಾಮ್ ಇದೆಲ್ಲ ಬಿಟ್ಟಿದ್ದೆ ಭಯದಿಂದ, ಯಾಕಂದ್ರೆ ನಾನು ಕ್ರ್ಯಾಕ್ ಮಾಡೋಕ್ಕಾಗಲ್ಲ, ಫೇಲ್ ಆಗಿಬಿಡ್ತೀನಿ ಅನ್ನೋ ಭಯ ಇತ್ತು.
ಓಕೆ ಆಗಲ್ಲ. ಹಾಂ
ಸೊ ಒಂದು ಮನ್ಸು ಧೈರ್ಯ ತಗೊಂಡು ಅಪ್ಪ ಅಮ್ಮನಿಗೆ ಕೇಳಿದೆ. ನಮ್ಮ ಅಪ್ಪ ಅಮ್ಮ ಯಾವಾಗಲೂ ಸಪೋರ್ಟಿವ್, ಅಂದರೆ ನೀನು ಏನು ಮಾಡ್ತೀಯಾ ನಾವು ಸಪೋರ್ಟ್ ಮಾಡ್ತೀನಿ.
ಅದಕ್ಕೆ ನಮ್ಮ ಸಪೋರ್ಟ್ಸ್.
ಸೊ ಅದಕ್ಕೆ ಒಂದು ವರ್ಷ ಮನೇಲಿ ಕೂತು ಕ್ಯಾಟ್ ಎಕ್ಸಾಮ್ಗೆ ಓದಿ ಅದರಲ್ಲಿ eighty nine point nine three percentage ತೆಗೆದು ಇರ್ಮಾದಿಗೆ ಇಂಟರ್ವ್ಯೂ ಕೊಟ್ಟೆ.
ಹಾಂ ಓಕೆ ಓಕೆ
ಅಲ್ಲಿ ಫಸ್ಟ್ ಇಂಟ ಇದರಲ್ಲೇ ರೌಂಡಲ್ಲಿ ಸೆಲೆಕ್ಟ್ ಆಗಿ ಈಗ ಇರ್ಮಾಗೆ ಹೋಗ್ತಾಯಿದ್ದೆ.
ಓಕೆ ಅಲ್ಲ ಸರ್, ಕ್ಯಾಟ್ ಅಂತ ಹೇಳಾಗ ನೀವು ಹೇಳ್ದಂಗೆ ಮಕ್ಕಳಿಗೆ ಭಾಳ ಅಂತೊಂದು ಭಯ ಸರ್.
ಹ್ಞೂ, ಹೌದು,
ಆ ಸ್ಟಡೀಸ್ ನಿಮಗೆ ಯಾವ ರೀತಿ ಅನುಕೂಲ ಆಯಿತು ಮತ್ತು ತಾವು ಯಾರು ಅದಕ್ಕೆ ರೋಲ್ ಮಾಡಲ್ ಆದ್ರ ಅಂತ, ಕ್ಯಾಟನ್ನು ಹೀಗೆ ಬರೀ ಹೀಗೆ ಸ್ಟಡೀಸ್ ಮಾಡು ಅಂತ ಏನಾದರೂ ನಿಮ್ಗೆ ಹೇಳಿದ್ರ? ಇದರಿಂದ ನೀವು ಹೇಳೋದ್ರಿಂದ ಸಾರ್ವಜನಿಕ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿ ಆಗುತ್ತೆ ಅಂತ ಕೇಳ್ತಾ ಇದ್ದೆ.
ಅದೇ ಈಗ ನಂದು ಪಿ ಯು ಸಿ ಆದ ತಕ್ಷಣ ನನಗೆ ನೈಂಟಿ ಏಯ್ಟ್ ಪರ್ಸೆಂಟ್ ಬಂದಿತ್ತು. ಸೊ ಎಲ್ಲರೂ ನೀನು ಸಿ ಎ ಮಾಡು ಅಂತ ಎಲ್ಲ ಸಪೋರ್ಟ್ ಮಾಡಿದ್ರು.
ಹ್ಞೂ
ಬಟ್ ನನಗೆ ಗೊತ್ತಿತ್ತು ನನ್ನ ಕೆಪಬಿಲಿಟಿ ಏನು ಅಂತ.
ಓಕೆ
ಸಿ ಎ ಮಾಡುವಂಥ ಒಂದು ಆಸಕ್ತಿ ನನಗೆ ಬರಲಿಲ್ಲ, ಯಾಕಂದರೆ ಅದನ್ನು ನಾನು ಟಫ್ ಅಂದ್ಕೊಂಡಿದ್ದೆ.
ಓಕೆ
ಬಟ್ ನನಗೆ ಗೊತ್ತಿತ್ತು ಸಿ ಎ ಅಕೌಂಟೆನ್ಸಿಲಿ ಆ ಪ್ರೋ ಲೆವೆಲ್ ನಾವು ಅಷ್ಟು ಹಾರ್ಡ್ ವರ್ಕಿಂಗ್ ಮಾಡಬೇಕು.
ಹಾಂ
ಸೊ ನನಗೆ ಅದು ಇಷ್ಟ ಆಗಲಿಲ್ಲ. ಅದಕ್ಕೆ ನಾನು ಬಿ ಕಾಮ್ ಮಾಡಿ ಆಮೇಲೆ ಡಿಸೈಡ್ ಮಾಡ್ತೀನಿ ಏನು ಮಾಡಬೇಕು ಅನ್ನೋ ಒಂದು ಇದರಲ್ಲಿ ಬಂದೆ, ಟೈಮ್ ತೊಗೊಂಡು ಮಾಡ್ತೀನಿ ಅಂತ.
ಓಕೆ ಓಕೆ
ಸೊ ಈಗ ಜನರೇ ಮಧ್ಯದಲ್ಲಿ ಓಡಾಡೋದೇನೆಂದರೆ ಕ್ಯಾಟ್ ಅನ್ನೋದು ಕಾಮನ್ ಅಡ್ಮಿಷನ್ ಟೆಸ್ಟ್ ಅಂತ. ಯಾ ಭಾರತದ top institute M B A ಮಾಡೋಕ್ಕೆ ಹೋಗ್ಬೇಕಂದ್ರೆ ನಾವು ಕ್ಯಾಟ್ ಬರೀಬೇಕು.
ಓಕೆ ಬರಿಬೇಕು.
ಅದನ್ನು ಯಾವಾಗಲೂ ಟಫೆಸ್ಟ್ ಎಕ್ಸಾಮ್ ಅಂತ ಕ್ಯಾಟಗರಿ ಮಾಡಿರೋದು.
ಹಾಂ
ಯಾಕಂದರೆ ನೈಂಟಿ ನೈನ್ ಪರ್ಸೆಂಟ್ ತೆಗೆದ್ರೆ ಮಾತ್ರ ನಮಗೆ I M Bangalore ಇಲ್ಲ ಅಹಮದಾಬಾದ್ ಸಿಗುತ್ತೆ ಅನ್ನೋ ಒಂದು ಪರ್ಸೆಪ್ಷನ್.
ಹಾಂ
ಆದರೆ ಏನು ಜನ ನೋಡಲ್ಲ ಅಂದರೆ ಅದು ಬಿಟ್ಟು ಕೂಡ ಬೇರೆ ಇನ್ಸ್ಟಿಟ್ಯೂಷನ್ಗಳಿದೆ ಅವರವರದೇ ಫೀಲ್ಡ್ಗಳಲ್ಲಿ.
ಹಾಂ
ಈಗ ನಾನು ಹೋಗ್ತಿರೋದು ರೂರಲ್ ಮ್ಯಾನೇಜ್ಮೆಂಟ್ ಫೀಲ್ಡಲ್ಲಿ, ಇಂಡಿಯಾಕ್ಕೆ ಇದು ನಂಬರ್ ಒನ್, ಇದಕ್ಕೆ ಕಟ್ ಆಫ್ ಏಯ್ಟಿ ಫೈವ್, ಇದಕ್ಕೆ ನಾವು ನೈಂಟಿ ಫೈವ್ ತೆಗಿಬೇಕು ಅಂತಿಲ್ಲ.
ಹಾಂ ಓಕೆ ಓಕೆ ಇಲ್ಲ ಇಲ್ಲ
ಆಗ ಅದಕ್ಕೆ ಮಕ್ಳು ಏನು ಮಾಡ್ತಾರೆ, ನೈಂಟಿ ಫೈವ್ ತೆಗೆದ್ರೆ ಮಾತ್ರ ನಮಗೆ ಆಗೋದು, ಒಂದು ವರ್ಷ ಯಾರು ಓದ್ತಾರೆ, ಮ್ಯಾಥ್ಸ್ ಇರುತ್ತೆ, ಇಂಗ್ಲೀಷ್ ಇರುತ್ತೆ, ಅದು ತುಂಬ ಹೈ ಲೆವೆಲ್ ಇರುತ್ತೆ ಅನ್ನೋ ಒಂದು ತಪ್ಪು ಭಾವನೆ, ಮಿತ್ಸ್ ಅಂತ ಹೇಳ್ತಾರಲ್ವ ಆ ಥರ.
ಮಾತ್ರ ಅಂತೇಳಿ ಮೈಂಡಲ್ಲಿ ಬಂದ್ಬಿಟ್ಟಿದೆ. ಹಾಂ ಬಾ ಹ್ಞೂ ಹ್ಞೂ ಹಾಂ
ಅದು ನನಗೂ ಇತ್ತು. ಇನ್ಫ್ಯಾಕ್ಟ್ ನಾನು ಎಜುಕೇಟೆಡ್ ಆಗಿ ಕೂಡ ನನಗೆ ಅದು ಮಿತ್ತು, ಅಂದರೆ ನಾವು ಯಾವತ್ತೂ ಅದನ್ನು ಫೇ ಫೇಸ್ ಮಾಡೋಕೆ ಹೋಗಲಿಲ್ಲ, ಒಂದು ಟ್ರೈ ಕೊಡೋಕೆ ಹೋಗಲಿಲ್ಲ, ಒಂದು ಅಟೆಂಪ್ಟ್ ಮಾಡೋಕೆ ಹೋಗಲಿಲ್ಲ.
ಹೋಗಿಲ್ಲ. ಓಕೆ
ಸೊ ಈ ಥರ ಸಿ ಮ್ಯಾಟ್ ಅನ್ನೋ ಈಸಿ ಸುಲಭದ ಎಕ್ಸಾಮ್ನ ಬರೆದು ನಾನು ಕನ್ವರ್ಟ್ ಮಾಡಿದ್ದು.
ಓಕೆ
ಸೊ ಹಾಗೆ ಸುಮ್ಮನೆ ಯೂಟ್ಯೂಬ್, ನಾನು ಯಾರೂ ನನಗೆ ಸ್ಫೂರ್ತಿಯಾಗಿಲ್ಲ, ಯಾರೂ ನಾನು ಗೈಡು ಕೊಡಲಿಲ್ಲ.
ಓಕೆ ಸರ್ಚ್ ಮಾಡ್ತಾ ಮಾಡ್ತಾ
ಯೂಟ್ಯೂಬಲ್ಲೇ ಈ ಥರ ನಾನು ಸರ್ಫ್ ಮಾಡಿ ನಾನೇ ನೋಡಿದಾಗ ಒಂದು ಮಾಕ್ ಎಕ್ಸಾಮ್ ಬರೆದೆ ಒಂದು ದಿನ ಕೂತ್ಕೊಂಡು, ಅದರಲ್ಲಿ ನನಗೆ ಏಯ್ಟಿ ಟೂ ಏನೋ ಬಂತು, ಏನೂ ಪ್ರಿಪ್ರೇಷನ್ ಇಲ್ಲದೆ.
ಓಕೆ ಓಕೆ ಹಾಂ
ಸೊ ನನಗೇನಿಸ್ತು, ಓಕೆ ಇದನ್ನು ನಾನು ಪ್ರಿಪೇರ್ ಮಾಡಿದ್ರೆ ಎಫರ್ಟ್ಸ್ ಈಕ್ವಲ್ ಟು ರಿಸಲ್ಟ್ ಅಲ್ವಾ.
ಓಕೆ ಓಕೆ
ಈಗ ಒಂದು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ನನಗೆ ಈ ಮೊದಲೇ ಒಂದು ಟ್ಯಾಲೆಂಟ್ ಅಂತ ಇರ್ತಾರೆ, ಅವರಿಗೆ ಮ್ಯಾಥ್ಸ್ ತುಂಬ ಫಾಸ್ಟ್ ಕ್ವಿಕ್ ಆಗಿರುತ್ತೆ, ಅವ್ರು ನೋಡಿದಾಗ ಹಸಿವೆ ಆಗೋದು, ಇವರಲ್ಲಿ ಇವ್ರಿಗೆ ಆಲ್ರೆಡಿ ಆ ಟ್ಯಾಲೆಂಟ್ ಇದೆ, ನನ್ನ ಹತ್ರ ಯಾಕಿಲ್ಲ ಅಂತ.
ಹಾಂ ಓಕೆ
ಸೊ ನಾನು ಮ್ಯಾಥ್ಸಲ್ಲಿ ತುಂಬ ವೀಕ್ ಇದ್ದೆ.
ಹ್ಞೂ
ಆಳಿಕೆಗೆ ಹೋಗಿ ಏಯ್ತ್ ಸ್ಟ್ಯಾಂಡರ್ಡಲ್ಲಿ ಫೇಲ್ ಕೂಡ ಆಗಿದೆ. ಆವಾಗ ಇನ್ನೂ ನೆನಪಿದೆ, ಹತ್ಕೊಂಡು ಅಮ್ಮನಿಗೆ ಕಾಲ್ ಮಾಡಿದ್ದೆ, ಈ ಥರ ಫೇಲ್ ಆಗಿದ್ದೀನಿ ಅಂತ.
<laughs> ಓಕೆ ಹಾಂ
ಯಾಕಂದ್ರೆ ನನಗೆ ಅಪ್ಪ ಅಮ್ಮ ನೋವು ಮಾಡೋಕ್ಕೆ ಇಷ್ಟ ಇರಲಿಲ್ಲ, ಅವ್ರು ಕಷ್ಟಪಟ್ಟು ನನ್ನಲ್ಲಿ ಕಳಿಸಿರೋದು.
ಓಕೆ ಹೌದೌದು.
ಸೊ ಅವತ್ತೇ ಒಂದು ಇದು ಮಾಡಿದೆ. ಅವಾಗ ಒಬ್ಬರು ಸರಲ್ಲಿ ಹೇಳಿದರು, ನೋಡು ಅವ್ನಿಗೆ ಟ್ಯಾಲೆಂಟ್ ಇರ್ಬೋದು, ಬಟ್ ನಿನ್ನ ಹತ್ರ ನೀನು ಹಾರ್ಡ್ ವರ್ಕ್ ಮಾಡು, only thing which beats talent is hard work.
ಹಾಂ ಹಾಂ okay Okay
ಅದೊಂದು ನನ್ನ ಕ್ಯಾಚ್ ಆಯಿತು, ಎಫರ್ಟ್ಸ್ ಈಕ್ವಲ್ ಟು ರಿಸಲ್ಟ್ ಅಂತ.
ಓಕೆ
ನಾನು ನಂಬ್ತೀರಾ ಬಿಡ್ತೀರಾ, ನಾನು ಟ್ವೆಲ್ತಲ್ಲಿ ಮ್ಯಾಥ್ಸಲ್ಲಿ ನನಗೆ ಹಂಡ್ರೆಡ್ ಆನ್ ಹಂಡ್ರೆಡ್ ಬೋರ್ಡ್ ಎಕ್ಸಾಮಲ್ಲಿ.
ಐಶ್ ಓಕೆ
ಆವಾಗ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ನೀನು ಎಫರ್ಟ್ ಹಾಕಿದ್ರೆ ರಿಸಲ್ಟ್ಸ್ ಇದ್ದೇ ಇದೆ ಅಂತ.
ಖಂಡಿತ ಹಾಂ ಅಂತ.
ಸೊ ಹಾಗೆ ನಾನು ಕ್ಯಾಟ್ ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡಿದ್ದು. ಸೆಲ್ಫ್ ಡೌಟ್ ಇತ್ತು, ನಾನೇನು ಹೇಳ್ತಿಲ್ಲ ನಾನು ಓದಿ <laughs> ವಿಜ್ಞಾನಿ ಆಗಿಬಿಟ್ಟೆ ಅಂತ.
ಹ್ಞೂ
ನನಗೂ ಅದಂತೆ ಒಂದು
ಒಂದು ಖುಷಿ ಇದೆ, ಒಂದು ಖುಷಿ ಇದೆ.
ನೋವುಗಳು ಇತ್ತು, ಅಂದರೆ ಭಯ ಆಗ್ತಿತ್ತು, ಎಲ್ಲಿ ಆಗಲ್ಲ, ಒಂದು ವರ್ಷ ಬೇರೆ ಕೂತಿದ್ದೀನಿ, ಅಪ್ಪ ಅಮ್ಮನ I mean ಅವ್ರಿಗೂ ಖುಷಿ ಪಡಿಸ್ಬೇಕು, ಅವ್ರನ್ನೂ ಕಂಫರ್ಟೇಬಲ್ ಆಗಿ ಒಂದು ಜಾಗದಲ್ಲಿ ಇರಿಸ್ಬೇಕು ಅಂತ ಒಂದು ಮೈಂಡಲ್ಲಿ ಯಾವಾಗಲೂ ಓಡ್ತಿರುತ್ತೆ.
ಹಾಂ ನೋಡಬೇಕು. ಹಾಂ ಓಕೆ
ಅದು ನನ್ನ ಹಿಂದೆ ಎಳಿತಿತ್ತು. ಮಾ ಡಿಸಿಷನ್ ಮಾಡಿಬಿಟ್ಟಿದ್ದೀನಿ ಇವಾಗ ಅದು ರಾಂಗ್ ಆಗಿಬಿಟ್ರೆ ಅನ್ನೋ ಒಂದು ಭಯ.
ಓಕೆ
ಬಟ್ ಆದರೆ ಹೇಳ್ತಾರಲ್ವ, ಎಫರ್ಟ್ಸ್ ಈಕ್ವಲ್ ರಿಸಲ್ಟು. ನಾನು ಮಾಡಿದ ಪ್ರಯತ್ನಕ್ಕೆ ನನಗೆ ರಿಸಲ್ಟ್ ಸಿಕ್ಕಿದೆ.
ಓಕೆ ಓಕೆ
ನಾನು ಅದನ್ನೇ ಹೇಳೋದು, ಒಂದು ಸತಿ ಡಿಸಿಷನ್ ತೊಗೊಂಬಿಟ್ರೆ ಹಿಂದೆ ನೋಡಬಾರ್ದು, ಹೋಗ್ತಾನೆ ಇರಬೇಕು.
ಓಕೆ ಮುಂದೆ ಹೋಗ್ತಾ ಇರಬೇಕು.
ಒಂದು ಡಿಸಿಷನ್ ಮಾಡಾಗಿದೆ, ಅದನ್ನ ಇವಾಗ ನಾವು ರೈಟ್ ಮಾಡಬೇಕಷ್ಟೇ. ರಾಂಗ್ ಆದರೂ ಪರವಾಗಿಲ್ಲ, ಅದು ನಮಗೆ ಲೆಸನ್ ಆಗುತ್ತೆ. ನಾನು ಹೆಂಗೆ ಒಂದು ಸಿ ಮ್ಯಾಟ್ ಎಕ್ಸಾಮ್ ಬರೆದು ಒಂದು ಕಾಲೇಜ್ ಸೆಲೆಕ್ಟ್ ಆಗಿ ಒಂದು ತಪ್ಪು ಮಾಡಿದೆ, ಆಮೇಲೆ ಅದನ್ನು ನಾನು ಸರಿ ಮಾಡಿಕೊಂಡೆ.
ಆಗ್ಬ ಓಕೆ ಓಕೆ
ಆ ಮಿಸ್ಟೇಕ್ನ ನಾನು ಅಲ್ಲಿಂದ ಸರಿ ಮಾಡಿ ಇವತ್ತು ಇಲ್ಲಿ ಬಂದು ಕೂತಿದ್ದೀನಿ ಅಂದರೆ ಅದಕ್ಕೆ ನಾವು ಅದೇ ದೃಢ ನಿರ್ಧಾರ ತಗೊಳ್ಬೇಕು ಒಂದು ಸತಿ ತಗೊಂಡ್ಮೇಲೆ.
ಓಕೆ ಓಕೆ ಪ್ರಯತ್ನ ಅಂತೂ ಮುಂದೆ ಹೆಜ್ಜೆ ಇಡಲೇಬೇಕು.
ಇದು ಪ್ರಯತ್ನನೇ.
ಹಾಂ ಓಕೆ ಹಾಂ Sir, ಈಗ ಈ ಒಂದು ಗುಜರಾತ್ನ ಒಂದು ನಂಬರ್ ಒನ್ ಇನ್ಸ್ಟಿಟ್ಯೂಟನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ನಿಮಗೆ ಹೇಗೆ ಆಯಿತು ಸರ್?
ಈಗ ಟ್ಯಾಲೆಂಟ್ ಇಲ್ಲ ಅಂದರೆ ಪ್ರಯತ್ನ ಇರಬೇಕು, ಅದು that can be talent.
ಬೇರೆ ದೇಶಕ್ಕೆ ಹೋಗ್ತಾರೆ, ಇನ್ನೊಂದು ಹೋಗ್ತಾರೆ, ಬೆಂಗಳೂರು ಹೋಗ್ತಾರೆ, ಮಂಗಳೂರು ಹೋಗ್ತಾರೆ, ಅಲ್ಲೆಲ್ಲ ಹೋಗ್ತಾರೆ ಅಂತ ಹೇಳ್ತಾರೆ. ನೀವು ಈ ಗುಜರಾತ್ ಕಡೆ ಯಾಕೆ ನಿರ್ಧಾರ ಮಾಡಿದ್ರಿ?
ಅದೇ ಕೆಲವೊಂದು ನಾಲ್ಕು ವರ್ಷದ ಹಿಂದೆ ಹೀಗೆ ಯಾರಾದ್ರು ಕೇಳಿದಾಗ you should I mean ಯಾರೋ ಭಾಷಣದಲ್ಲಿ ಹೇಳಬೇಕಾದ್ರೆ you should always follow your passion ಅಂತ ಹೇಳ್ತಾರೆ. ಸೊ ನಾವು ಮಕ್ಕಳಲ್ವಾ, ನಮ್ಗೆ ಪ್ಯಾಷನ್ ಅಂದಾಗ ಓಕೆ, ನನಗೆ ಕ್ರಿಕೆಟ್ ಆಡೋದು ಪ್ಯಾಷನ್, ಕ್ರಿಕೆಟ್ ನೋಡೋದ್ರಿಂದ ಕ್ರಿಕೆಟ್ ಆಡಬೇಕು ಅನ್ನೋ ಪ್ಯಾಷನ್ ಮೋಸ್ಟ್ಲಿ ನಂದು ಅದೇ ಇರಬೇಕು ಅಂತ ಅನ್ಕೋತಿದ್ವಿ. ಬಟ್ ಅವ್ರು ಇನ್ನೂ ವಿಸ್ತರಣೆ ಹೇಳಿದ್ರೆ ಅಂದರೆ, ಈಗ ನಾನೊಂದು ಜಾಬ್ ಮಾಡ್ತಾ ಇದ್ದೀನಿ, ಅಲ್ಲಿ ನನಗೆ ಮನಸ್ಸಿಲ್ಲ, ಯಾಕಂದ್ರೆ ನನಗೆ ಅದು ಇಷ್ಟ ಇಲ್ಲ.
ಓಕೆ
ಸೊ ನಿಮಗೂ ಹಾಗೆ ಆಗುತ್ತೆ, ನೀವು ರಾಂಗ್ ಪ್ಯಾ ಕೆರಿಯರ್ ಚೂಸ್ ಮಾಡಿದ್ರೆ ನೀವು ಲೈಫ್ ಲಾಂಗ್ ಅದರಲ್ಲೇ ಇರಬೇಕಾಗುತ್ತೆ, ಅವಾಗ ನಿಮಗೆ ಮಾಡೋ ಖುಷಿ ಇರಲ್ಲ, ರಿಗ್ರೆಟ್ ಆಗುತ್ತೆ. ಸೊ ಅದಕ್ಕೆ ನೀವು ರೈಟ್ ಪ್ಯಾಷನ್ ಕಂಡುಹಿಡ್ಕೊಂಡ್ರೆ ನೀವು ಅದರಲ್ಲೇ ಫ್ಯೂಚರ್ ಒಳ್ಳೆ ನಿಮ್ಗೆ ಮಾಡೋ ಕೆಲಸದಲ್ಲಿ ಖುಷಿ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ ಅಂತ.
ಓಕೆ
ಸೊ ಅಲ್ಲಿಂದ ನನಗೆ ಯಾವತ್ತೂ ನನಗೆ ನಂದು ಏನು ಪ್ಯಾಷನ್ ನನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ಆಗಿಲ್ಲ. ಎಲ್ಲ ನೋಡಿದೆ, ಅಂದರೆ ಸೈನ್ಸ್ ಅದಕ್ಕೆ ಬಿಟ್ಟು ನನಗೆ ಅದು ನನಗೆ ಇಂಟ್ರೆಸ್ಟ್ ಇಲ್ಲ ಅಂತ ಅದಕ್ಕೆ ಕಾಮರ್ಸ್ ಇಟ್ಕೊಂಡೆ. ಮೇ ಬಿ ಅದು ಈಸಿ ಅಂತ ತಗೊಂಡೆ, ಬಟ್ ಆಮೇಲೆ ನನಗೆ ಇಂಟ್ರೆಸ್ಟ್ ಆಯಿತು, ಕಾಮರ್ಸ್ ಈಸಿ ಇರ್ಬೋದು ಅನ್ನೋ ಒಂದು ಇದರಿಂದ ತಗೊಂಡೆ. ಬಟ್ ನನಗೆ ಹೋಗ್ತಾ ಹೋಗ್ತಾ ಅದು ಇಂಟ್ರೆಸ್ಟ್ ಆಯಿತು. ಬಟ್ ಅದೇ ಏನು ಫೀಲ್ಡಲ್ಲಿ ಮಾಡಬೇಕದು ಅನ್ನೋದು ಒಂದು ಕನ್ಫ್ಯೂಷನ್ ಇದ್ದೇ ಇತ್ತು. ಸೊ ಈಗ ನಾನು ಒಂದು ವರ್ಷ ಕೂತಾಗ ನನಗೆ ಗೊತ್ತಿತ್ತು, ನಾನು ನೈಂಟಿ ಫೈವ್ ನೈಂಟಿ ಮೇಲೆ ತೆಗಿಬೇಕಂದ್ರೆ ತುಂಬ ಕಷ್ಟಪಡಬೇಕಾಗುತ್ತೆ, ತುಂಬ ಮ್ಯಾಥಮೆಟಿಕ್ಸಲ್ಲಿ ತುಂಬ ನಾಲ್ ಪ್ರಾಕ್ಟೀಸ್ ಮಾಡಬೇಕಾಗುತ್ತೆ ಅನ್ನೋದಿತ್ತು. ಸೊ ಅದಕ್ಕೆ ಬ್ಯಾಕಪ್ ಆಗಿ ನಾನು ತುಂಬ ಬೇರೆ ಕಾಲೇಜ್ಗಳು ಇದೆಲ್ಲ ಬಗ್ಗೆ ಇದ್ರ ಬಗ್ಗೆ ಯೂಟ್ಯೂಬಲ್ಲಿ ರಿಸರ್ಚ್ ಮಾಡ್ತಾಯಿದ್ದೆ. ಸೊ ಆಗ ನನಗೆ ಸಿಕ್ಕಿದ್ದು ಇರ್ಮಾ.
okay
ನಾನಾಗಿ ಇರ್ಮಾ ನೋಡ್ಕೊಂಡೋಗಿ ಇರ್ಮಾ ಹ್ಯಾಪನ್ ಟು ಮೀ ಅಂತಲೇ ಹೇಳ್ಬೋದು.
ಓಕೆ ಓಕೆ
ಆಗ ಇರ್ಮಾ ಸಿಕ್ಕಿದಾಗ it was eye catching, because ಎಲ್ಲೂ ರೂರಲ್ ಮ್ಯಾನೇಜ್ಮೆಂಟ್ ಅನ್ನೋ ಒಂದು ಕೋರ್ಸು ಇಲ್ಲ ಅದ್ರ ಸ್ಪೆಸಿಫಿಕ್ ಆಗಿರುವಂಥದ್ದು ಎಲ್ಲೂ ಕಾಣಲಿಲ್ಲ. ಸೊ ಅದ್ರ ಬಗ್ಗೆ ಇನ್ನು ಸ್ಟಡಿ ಮಾಡಿದಾಗ ಹೇಗೆ ವರ್ಗೀಸ್ ಕುರಿಯನ್ ವೈಟ್ ರೆವಲ್ಯೂಷನ್ ಮಾಡಿದ್ರು ಇಂಡಿಯಾದಲ್ಲಿ, ಅಮೂಲ್ ಅವ್ರು ಸ್ಟಾರ್ಟ್ ಮಾಡಿದ ಕಾಲೇಜ್ನ ಬೇರ್ ಫುಟ್ ಮ್ಯಾನೇಜರ್ಸ್ ಅಂತ, ಅಂದರೆ ಬರಿಗಾಲಿನ ಮ್ಯಾನೇಜರ್ಸ್.
okay
ನಮ್ಮ ದೇಶಕ್ಕೆ ಬರಿಗಾಲಿನ ಮ್ಯಾನೇಜರ್ಸ್ ಬೇಕು.
okay
ಕಾರ್ಪೊರೇಟಲ್ಲಿ ಕುತ್ಕೊಂಡು ಸೂಟು ಬೂಟ್ ಹಾಕೊಂಡು ಕುತ್ಕೊಂಡಿರೋ ಮ್ಯಾನೇಜರ್ಸಿಂದ ಬರೀ ಒಂದು ಅರ್ಬನ್ ಪ್ಲೇಸ್ ಬೆಳಿಬೋದು, ಆದರೆ ರೂರಲ್ ಏರಿಯಾ ಏರಿಯಾ ಬೆಳೆಯೋಕ್ಕಾಗಲ್ಲ.
oh
ಸೊ ಅದೊಂದು ಪರ್ಸ್ಪೆಕ್ಟಿವಿಂದ ಅವರು ಗೌರ್ಮೆಂಟ್ ಆಫ್ ಇಂಡಿಯಾ ಸಪೋರ್ಟ್ ತಗೊಂಡು ಇನ್ಸ್ಟಿಟ್ಯೂಟ್ ಆಫ್ ರೂರಲ್ ಮ್ಯಾನೇಜ್ಮೆಂಟ್ನ ಆನಂದ್ ಗುಜರಾತಲ್ಲಿ ಎಲ್ಲಿ ಅಮೂಲ್ ಸ್ಟಾರ್ಟ್ ಮಾಡಿದ್ರು ಅದೇ ಜಾಗದಲ್ಲಿ ಎಪ್ಪತ್ತು ಎಕರೆದ ಕ್ಯಾಂಪಸ್ಸಲ್ಲಿ ಸ್ಟಾರ್ಟ್ ಮಾಡ್ತಾರೆ.
okay
so ಹಾಗೆ ಅದನ್ನು ನೋಡಿದಾಗ ನನಗೆ ಆ ಪ್ಯಾಷನ್ ಯಾವಾಗಲೂ ಇತ್ತು. ನನಗೆ ಅಬ್ರಾಡ್ಗೆ ಹೋಗೋದು ಇಲ್ಲ ಬೇರೆ ಕಡೆ ಕೆಲಸ ಮಾಡೋದು ಔಟ್ ಆಫ್ ಸ್ಟೇಷನ್ ಇದೆಲ್ಲ ಇಷ್ಟ ಇಲ್ಲ. ನನಗೆ ನನ್ನ ದೇಶದಲ್ಲೇ ನನಗೆ ತುಂಬ ಆಪರ್ಚುನಿಟೀಸ್ ಇದೆ. ಈಗ ಆಗ್ತಿರೋ ಡೆವಲಪ್ಮೆಂಟ್ಗಳು ನೋಡಿದಾಗ we can one more explore, ಗೌರ್ಮೆಂಟಿಂದ ಆ ಸಪೋರ್ಟ್ ಕೂಡ ಇದೆ.
ಓಕೆ
ಸೊ the ಏನು ಡಿಸ್ಟೆನ್ಸ್ ಇತ್ತು ಅರ್ಬನ್ಗೆ ರೂರಲ್ಗೆ ಇವಾಗ ಅದು ಕಮ್ಮಿ ಆಗ್ತಾ ಬರ್ತಿದೆ. ನೋಡ್ತಾ ಇರ್ಬೋದು ಇನ್ಫ್ರಾಸ್ಟ್ರಕ್ಚರ್ ಹೆಂಗಿದೆ, ಇಂಟರ್ನೆಟ್ ಫೆಸಿಲಿಟೀಸ್ ಹೆಂಗಿದೆ.
okay ಹೌದೌದು ಹೌದೌದು
ಸೊ ಇಲ್ಲಿ ನಾವು ಬಿಸ್ನೆಸ್ನ ಎಕ್ಸ್ಪ್ಲೋರ್ ಮಾಡ್ಬೋದು, ಇಲ್ಲಿ ಸಪೋರ್ಟ್ ಮಾಡ್ಬೋದು. ಹೇಗೆ ನಮ್ಮ A P J Abdul Kalam ಹೇಳ್ತಾರೆ, ಒಂದು ದೇಶ ಬೆಳಿಬೇಕಂದ್ರೆ ಅದ್ರದ್ದು ಫಸ್ಟ್ ರೂರಲ್ ಆಸ್ಪೆಕ್ಟ್ ಬೆಳಿಬೇಕು.
ಹೌದು.
ಯಾವಾಗ ರೂರಲ್ ಏರಿಯಾ ಬೆಳೆಯುತ್ತೆ ಆವಾಗ ದೇಶ ಕೂಡ ಬೆಳೆಯುತ್ತೆ.
ಆಮೇಲೆ ಎಲ್ಲ ಬೆಳೆ.
ಯಾಕಂದರೆ seventy percent of India is rural, ಅದನ್ನು ನಾವು ಯಾರು ಟ್ಯಾಪ್ ಮಾಡೋಕ್ಕೆ ಹೋಗಲ್ಲ.
ಹೌದು ಹೌದೌದು
ಸೊ ಅದೊಂದು ಪರ್ಸ್ಪೆಕ್ಟಿವ್ ನನಗೆ ಅದು ಕ್ಲಿಕ್ ಆಯಿತು. Okay, maybe this is my passion. ಯಾಕಂದರೆ ನನಗೆ ಡೆವಲಪ್ಮೆಂಟ್ ಸೆಕ್ಟರು ಡೆವಲಪ್ ಮಾಡೋಕ್ಕೋಸ್ಕರ ಇರೋದು ನನಗೆ ಆ್ಯಕ್ಚುಲಿ ಇಷ್ಟ. ನನಗೆ ಆ್ಯಕ್ಚುಲಿ ಹತ್ತು ತಿಂಗಳು ಅಮೆಜಾನ್ನಲ್ಲಿ ಕೆಲಸ ಮಾಡಿದಾಗ ನನಗೆ ಇಷ್ಟ ಆಗಿಲ್ಲ. ಅಂದರೆ ದಿನ ಹೋಗೋದು, ಆ ಕಾರ್ಪೊರೇಟಲ್ಲಿ ಕೂರೋದು, ಅವ್ರು ಹೇಳೋದನ್ನ ಕೇಳಿಸೋದು, ಒಂದು ಬೇರೆ ಕಂಪನಿಗೋಸ್ಕರ ಬೇರೆ ಮಲ್ಟಿನ್ಯಾಷನಲ್ ಕಂಪನಿಗೆ ನಾನು ಕೆಲಸ ಮಾಡ್ತಾ ಇದ್ದೀನಿ ಅನಿಸ್ತು.
ಹೌದೌದು ಹೌದು.
ಯಾವತ್ತೂ ಒಂದು ಫೀಲಿಂಗ್ ಬರಲಿಲ್ಲ. ಬೇರೆ ಸೀನಿಯರ್ಸ್ ನೋಡಿದಾಗ ಅವರು ತ್ರೀ ಫೋರ್ ಇಯರ್ಸ್ ಕೆಲಸ ಮಾಡಿದ್ರು, ಅವ್ರು ಹೇಳ್ತಿದ್ರು ನೀನೊಂದು ಟೂ ಇಯರ್ಸಲ್ಲಿ ನಿನಗೂ ಬೋರ್ ಆಗುತ್ತೆ, ಏನಾಗಲ್ಲ, ದುಡ್ಡು ಸಿಗುತ್ತೆ ಅನ್ನೋ ಒಂದು ಅಡ್ಜಸ್ಟ್ಮೆಂಟ್ ಕೆಲಸ ಮಾಡಬೇಕಾಗುತ್ತೆ ಅಂತ.
ಓಕೆ
ಸೊ ಅದೊಂದು ಅದು ಕ್ಲಿಕ್ ಆಯಿತು. ಈ ಎರಡು ಪಾಯಿಂಟ್ ನನಗೆ ಆ್ಯಡ್ ಮಾಡಿ okay maybe this is my calling. ನನಗೆ I M Kashipur, Goa Institute of Management ಮತ್ತು ಹಲವಾರು Delhi School of Economics, I I T Dhanbad, ಇಲ್ಲೆಲ್ಲ ಕಡೆಯಿಂದ ಆಫರ್ ಬಂತು ಎಂ ಬಿ ಎಗೆ.
ಓಕೆ.
ನಾನು ಮಾರ್ ನಂದು ಕಟ್ ಆಫ್ ಆಗಿ ಇಂಟರ್ವ್ಯೂ ಕೊಟ್ಟನಲ್ಲ, ಬಟ್ ನಾನು ಕನ್ಫ್ಯೂಸ್ ಆದೆ ಮತ್ತೆ.
ಹಾಂ ಹಾಂ
I M tag ಹಿಂದೆ ಹೋಗ್ಲಾ, ಇಲ್ಲ I I T tag ಹಿಂದೆ ಹೋಗ್ಲಾ, ಇಲ್ಲ Delhi School of Economics prestige ನೋಡ್ಕೊಂಡು ಹೋಗ್ಲಾ ಅಂತ.
ಯಾ
ಬಟ್ ನನಗೆ ಪ್ಯಾಷನ್ ಆ ವರ್ಡ್ ಕ್ಲಿಕ್ ಆಯಿತು. ಸೊ ಮೇ ಬಿ ಇದು ನನ್ನ ಫ್ಯೂಚರು, ಅಲ್ಲಿ ಹೋದರೆ ನಾನು ಮತ್ತೆ ಕಾರ್ಪೊರೇಟ್ ಒಳಗೆ ಕಾರ್ಪೊರೇಟ್ ಸ್ಲೇವ್ ಆಗಿದ್ಬಿಡ್ಬೇಕಾಗುತ್ತೆ ಅನ್ನೋದು ಅನಿಸ್ಬಿಡ್ತು.
ಹಾಂ ಹಾಂ
ಸೊ ಅದಕ್ಕೆ ಇಲ್ಲಿ ಚೂಸ್ ಮಾಡಿದೆ ಇದನ್ನು. ಸೊ ಮತ್ತೆ ಇರ್ಮಾ ಬಗ್ಗೆ ನೋಡ್ತಾ ಹೋದಾಗ ಇವಾಗ ಪತಂಜಲಿ ಎಮ್ ಡಿ ಇರ್ಮಾ ಇರ್ಮಾದವರು, ಅದಾನಿ ವಿಲ್ಮರ್ದು ಸಿ ಇ ಒ ಇರ್ಮಾದವರು, ಮತ್ತು ಅಮೂಲ್ದು ಎಮ್ ಡಿ ಅವರು ಕೂಡ ಸಿ ಇರ್ಮಾದವರು, ಇರ್ಮಾದಲ್ಲಿ ಓದೋರು.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಸೊ ನಾನಲ್ಲಿ ಹೋದಾಗ ನಾನು ಅವ್ರ ಭಾಗ ಆಗ್ತೀನಿ.
ಹೌದೌದು
ಆ ಅಲುಮ್ನಿ ನೆಟ್ವರ್ಕ್ ನೋಡಿದಾಗ ಬೇರೆ ಸ್ಕೂಲ್ಗಳಲ್ಲಿ ಬೇರೆ ಎಮ್ ಬಿ ಎ ಇನ್ಸ್ಟಿಟ್ಯೂಷನ್ಗಳಲ್ಲಿ ಅದಿರಲ್ಲ, ಯಾಕಂದರೆ ಹತ್ತು ಹದಿನೈದು ವರ್ಷ ಸ್ಟಾರ್ಟ್ ಮಾಡಿರ್ತಾರೆ.
ಹೌದು ಹೌದು ಹೌದು.
ಸೊ ನನಗೆ ಆ ನೆಟ್ವರ್ಕ್ ಸಿಗಲ್ಲ. ಮತ್ತು ಕ ಕಂಪನಿಗಳು ಬರುತ್ತಲ್ವ ಕಾಲೇಜ್ ಪ್ಲೇಸ್ಮೆಂಟಿಗೆ, ಸೊ ಅಲುಮ್ನಿಯವರೇ ಕರ್ಕೊಂಬರ್ತಾರೆ.
ಹ್ಞೂ ಹ್ಞೂ
ನಾನು ಓದಿದ ಶಾಲೆ ನನ್ನ ಜೂನಿಯರ್ ಮಕ್ಳಿಗೂ ಅವ್ರಿಗೂ ಒಂದು ಅವಕಾಶ ಆಗಬೇಕು ಅಂತ ಬರ್ತಾರೆ.
ಬರ್ತಾರೆ.
ಆಮೇಲೆ ಯು ಎನ್ ನೇಶ್ ಯುನೈಟೆಡ್ ನೇಷನ್ಸ್ ಅವರು ಬಂದು ಕೂಡ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರೆ, Because development, ಆಲ್ರೌಂಡ್ ಡೆವಲಪ್ಮೆಂಟ್ಗೋಸ್ಕರ.
ಹಾಂ okay. ಹ್ಞೂ
ಸೊ ಇರೋದು ಒಂದೇ ಒಂದು ಇನ್ಸ್ಟಿಟ್ಯೂಷನ್, ಅದು ಇನ್ಸ್ಟಿಟ್ಯೂಟ್ ಆಫ್ ರೂರಲ್ ಮ್ಯಾನೇಜ್ಮೆಂಟು.
ಹಾಂ
ಸೊ ಇದೆಲ್ಲ ನನಗೆ ಸ್ಫೂರ್ತಿಯಾಗಿ ಸೊ ನನಗೆ ಇರ್ಮಾಕ್ ಜಾಯ್ನ್ ಆಗಬೇಕು ಅನ್ನೋ ಒಂದು.
ಒಂದು ಸರ್, ಈ ಸಂದರ್ಭದಲ್ಲಿ ಆ ತಂದೆಯವರು ತಾಯಿಯವರು ಈ ಕನಸನ್ನು ನನಸು ಮಾಡಲಿಕ್ಕೆ ಅಷ್ಟು ದೂರದ ಪ್ರದೇಶಗಳಿಗೂ ಕೂಡ ಹೋಗ್ತಿದ್ದಾರೆ. ವಿದ್ಯಾರ್ಥಿಗಳಿಗೆ ಚುಟುಕಾಗಿ ಈಗಿನ ಸನ್ನಿವೇಶದಲ್ಲಿ ಏನು ಸಂದೇಶ ಕೊಡೋಕು?
ಅದೇ ನಾನು ಆಗಲೇ ಹೇಳ್ದಾಗೆ ಎಲ್ರಿಗೂ ಒಂದು ಟೈಮ್ ಬರುತ್ತೆ, ಒಂದು ಡಿಸಿಷನ್ ಮಾಡಬೇಕು ಅಂತ, ಎರಡು ದಾರಿ ಇರುತ್ತೆ. ಸೊ ಒಂದು ತುಂಬ ಟೈಮ್ ತೊಗೋಬಾರ್ದು, ನಾವು ಡಿಸಿಷನ್ ತಗೋಬೇಕು. ಆ ಡಿಸಿಷನ್ ತಗೊಂಡ್ಮೇಲೆ ನಾವು ಯಾವತ್ತೂ ಹಿಂತಿರುಗಬಾರ್ದು. ಆ ಇನ್ಸ್ಟಿಂಕ್ಟ್ ಅನ್ನೋದನ್ನ ಫಾಲೋ ಮಾಡಬೇಕು. ಎಲ್ರಿಗೂ ಅನ್ನೋದು ಇನ್ಸ್ಟಿಂಕ್ಟ್ ಅನ್ನೋದು ಇದ್ದೇ ಇರುತ್ತೆ.
ಓಕೆ,
ಅದನ್ನು ಫಾಲೋ ಮಾಡಿದ್ಮೇಲೆ ನಾವು ಆ ಎಫರ್ಟ್ನ ಕಂಟಿನ್ಯೂಸ್ ಆಗಿ ಕೊಡ್ತಾ ಹೋಗಬೇಕು. ಬರ್ತಾರೆ, ಹೇಳ್ತಾರೆ ನೀನು ಮಾರ್ಕ್ಸ್ ನೀನು ಚೆನ್ನಾಗಿದೆ, ಇದು ಮಾಡು ಅದು ಮಾಡು, ಬಟ್ ನಾವು ಕೂಡ ಅದನ್ನು ಸ್ಫೂರ್ತಿದಾಯಕವಾಗಿ ತಗೋಬೇಕು.
ತಗೊಳ್ಬೇಕು ಒಳ್ಳೇದಕ್ಕೇನೆ.
ಹಿರಿಯರು ಕೊಡೋದು ಆ್ಯಕ್ಚುಲಿ ಒಳ್ಳೇದಾಗೆ, ನಾವು ಜೊತೆಗೆ ಓಕೆ ನಾನು ಅದು ಮಾಡ್ಬೋದಾ, ಇಲ್ಲ ಬೇರೆ ಅವ್ರು ಹೇಳ್ತಿದ್ರೆ ಅನ್ನೋ ಒಂದು ವಿಷಯಕ್ಕೋಸ್ಕರ ಮಾಡಬಾರ್ದು. ಈಗ ನನ್ನ ವಿಷಯದಲ್ಲಿ ನನಗೆ ನನ್ನ ತಂದೆ ತಾಯಿ ತುಂಬ ಫ್ರೀಡಮ್ ಕೊಟ್ಟರು.
ಓಕೆ,
ಎಲ್ಲೂ ಕೂಡ ನನಗೆ ನೀನು ಅದು ಮಾಡಬೇಡ, ಸೈನ್ಸ್ ತಗೋ, ಡಾಕ್ಟರ್ ಮಾಡು, ಇಂಜಿನಿಯರಿಂಗ್ ಮಾಡು, ಈ ಥರ ಒಂದು ರಿಸ್ಟ್ರಿಕ್ಷನ್ ಇರಲಿಲ್ಲ. ಅದು ಬಿಟ್ಟು ನೀನು ಮಾರ್ಕ್ಸ್ ಯಾಕೆ ಕಮ್ಮಿ ತಗೋ, ನಾನು ಹೇಳ್ದಲ್ಲ ಏಯ್ತಲ್ಲಿ ನಾನು ಫೇಲ್ ಆದಾಗ ನಮ್ಮಮ್ಮ ಹೇಳಿದ ಒಂದೇ ಮಾತು, ನೀನು ಓದೋ ಕಲಿಸಿರೋದು ನೀನು ಅಳಬೇಡ, ಎಲ್ಲ ಸರಿಯಾಗುತ್ತೆ ಆಯಿತಾ.
ಅಷ್ಟೇ. ಓಕೆ
ಅದೊಂದು ಸ್ಫೂರ್ತಿ, ಅದು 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 ಸಿಕ್ಕಿದ್ರೆ ಆ್ಯಡೆಡ್ ಬೆನಿಫಿಟ್ಟು. ಅದು ಸಿಗಲಿಲ್ಲ ಅಂದರೂ ಕೂಡ ನಾವು ಅದನ್ನು ಪ್ರೂವ್ ಮಾಡಿ ತೋರಿಸ್ಬೇಕು.
ಓಕೆ ಓಕೆ,
ಈಗ ಬೋರ್ಡ್ ಎಕ್ಸಾಮ್ ಬಂದಾಗ ಒಳ್ಳೆ ಮಾರ್ಕ್ಸ್ ತೆಗೆದು ನಾವು ಪ್ರೂವ್ ಮಾಡಿ ತೋರಿಸ್ಬೇಕು. ನಾವು ಟಾಪರ್ ಆಗಬೇಕು ಅಂತಿಲ್ಲ, ನಮ್ಮ ಸಾಮರ್ಥ್ಯ ನಾವು ತೋರಿಸ್ಕೊಡ್ಬೇಕು.
ಹೌದು, ಒಂದು ತೋರಿಸ್ಬೇಕು ತೋರಿಸ್ಬೇಕು.
ಅದಾದಮೇಲೆ ತುಂಬ ಡಿಪೆಂಡೆಂಟ್ ಆಗಬಾರ್ದು. ನನ್ನ ಫ್ರೆಂಡ್ಸ್ ನಾಲ್ಕು ಜನ ಇದು ಮಾಡ್ತಿದ್ದಾರೆ ಅಂತ ಅದ್ರ ಹಿಂದೆ ಹೋಗ್ಬಾರ್ದು.
ಹ್ಞೂ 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 ಅದಾಗಬಾರ್ದು ಅದಾಗಬಾರ್ದು.
ಈಗ ನಂದು ತುಂಬ ನನ್ನ ಕ್ಲೋಸ್ ಫ್ರೆಂಡ್ ಇದ್ದವರೆಲ್ಲ ಡಾಕ್ಟರು, ಈ ಥರ ಎಮ್ ಎಸ್ ಸಿ ಈ ಥರ ಈ ಥರ ಮಾಡ್ತಾ ಹೋಗ್ಬಿಟ್ರು.
ಓ ಓ ಹಾಂ,
ಸೊ ನನಗೂ ಅವಾಗ ಅವ್ರ ಜೊತೆ ಹೋಗಬೇಕು ಅನ್ನೋ ಫೀಲಿಂಗ್ ಬಂತು, ಯಾಕಂದರೆ ನನ್ನ ಜೊತೆ ಇರ್ತಾರೆ ಅವರು, ನನಗೆ ಫ್ರೆಂಡ್ಶಿಪ್ ಇರುತ್ತೆ ಅಂತ. ಬಟ್ ನಾನು ಅದನ್ನು ಬಿಟ್ಟೆ, ಯಾಕಂದರೆ ನನಗೆ ಅದು ಅನ್ಸ್ತು ನನ್ನದ್ರಲ್ಲಿ ಫ್ಯೂಚರ್ ಇಲ್ಲ, ಸುಮ್ಮನೆ ಫ್ಯೂಚರ್ಗೋಸ್ಕರ ರಿಸ್ಕ್ ರಿಸ್ಕ್ ತೊಗೋಬಾರ್ದಲ್ಲ.
ಓಕೆ, ಹಾಂ ಹಾಂ,
ಸೊ ಅದಕ್ಕೋಸ್ಕರ ನಾನು ಈ ಫೀಲ್ಡಲ್ಲಿ ಕಂಟಿನ್ಯೂ ಮಾಡಿದೆ. ಸೊ ನಾನು ಅದನ್ನೇ ಹೇಳೋದು, ನಿಮಗೆ ಒಂದು ಇನ್ಸ್ಟಿಂಕ್ಟ್ ಅಂತ ಇರುತ್ತೆ, ಆ ಇನ್ಸ್ಟಿಂಕ್ಟ್ನ ಗಟ್ಟಿಯಾಗಿ ಇಟ್ಕೋಬೇಕು.
ಓಕೆ,
ಆ ಗಟ್ ಫೀಲಿಂಗ್ ಯಾವತ್ತೂ ಕರೆಕ್ಟಾಗಿರುತ್ತೆ, ಅದು ತಪ್ಪಾಗ್ಲಿಕ್ಕೆ ಚಾನ್ಸ್ ಇಲ್ಲ. ತಪ್ಪಾದ್ರೂ ನಾವು ತಗೊಂಡಿರೋ ಡಿಸಿಷನ್ನ ರೈಟ್ ಮಾಡೋ ತನಕ ಬಿಡಬ ಬಿಡದೆ ಹಿಂದೆ ಇರಬೇಕು.
ಬಿಡದೆ ಅದರ ಹಿಂದೆ ಇರಬೇಕು.
ಅದೊಂದೇ ಸೂತ್ರ ನನಗೆ ನನಗೆ ಅನ್ಸಿರೋದು ಇಲ್ಲಿ ತನಕ ಅದೇ.
ಓಕೆ ಓಕೆ
ಬೇರೆಯವ್ರಿಗೆ ಬೇರೆ ಬೇರೆ ಥರ ಇರ್ಬೋದು, ಬಟ್ ನಾನು ಹೇಳೋಕ್ಕೆ ಇಷ್ಟಪಡೋದು ಇಷ್ಟೇ, ಫಾಲೋ your instinct ಅಂತ.
ವೀಕ್ಷಕರೇ, ಆ ದೈನಂದಿನ ಚಟುವಟಿಕೆಗಳಲ್ಲಿ ನಮ್ಮ ಏನು ಜಮುನಾ ಅವರಿದ್ದಾರೆ, ವಸಂತ್ ಅವರಿದ್ದಾರೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ಬಂದು ಏನು ಪೇಪರ್ ಕೆಲಸಗಳನ್ನ ಮಾಡಿ ನಂತರ ಮಗನ ಇಷ್ಟೊಂದು ಉನ್ನತ ಸ್ಥಾನಕ್ಕೆ, ಅದು ವಿಶೇಷವಾಗಿ ಫ್ರೀಡಮ್ ಕೊಟ್ಟು ಮಾಡಿದ್ದಾರೆ. ಇವತ್ತು ಗುಜರಾತ್ನ ಒಂದು ಪ್ರತಿಷ್ಠಿತ ಸಂಸ್ಥೆಗೆ ಹೋಗಿ ಅಲ್ಲಿ ಸ್ಟಡಿ ಮಾಡಬೇಕು, ಏನಾದರೂ ಒಂದು ಸಾಧನೆ ಮಾಡಬೇಕಂತ ಹೊರಟಿದ್ದಾರೆ. ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಜೊತೆಗೆ ಸಾಕಷ್ಟು ವಿಚಾರಗಳನ್ನು ನಮ್ಮ ಅಯ್ಯಪ್ಪನವರು ಹಂಚ್ಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ, ಇವರ ಮುಂದಿನ ವಿದ್ಯಾಭ್ಯಾಸ ಅತ್ಯಂತ ಸುಂದರವಾಗಿ ಮೂಡಿಬರಲಿ, ಈ ದೇಶಕ್ಕೆ ಏನಾದರೂ ಅವರ ಕಾಣಿಕೆ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅವರಿಗೆ ಮುಂದಿನ ಏನು ವಿದ್ಯಾಭ್ಯಾಸಕ್ಕೆ ಹೋಗ್ತಿದ್ದಾರೆ ಅವರಿಗೆ ಶುಭಾಶಯಗಳನ್ನು ಕೋರ್ತಾ, ನಮ್ಮೊಟ್ಟಿಗೆ ಒಂದು ಅಮೂಲ್ಯವಾದ ಸಮಯವನ್ನು ಕೊಟ್ಟು ವಿದ್ಯಾರ್ಥಿಗಳಿಗೂ ಕೂಡ ಒಂದು ಸಂದೇಶ ಕೊಟ್ಟಿದ್ದೀರಿ. ಮತ್ತೊಮ್ಮೆ ಧನ್ಯವಾದಗಳು.
ತುಂಬ thank you.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.